Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರು ತಿಳಿಸಿಕೊಡುತ್ತಿರುವ ಮಾರ್ಗಗಳು ನಮಗೆ ಯಾವ ರೀತಿ ಪರಿಹಾರ ಸಿಗುತ್ತೆ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತೀರ. ನೋಡಿ, ತಪ್ಪದೆ ಆ ತಂದೆ ನಮಗೆ ಮೊದಲೇ ಬರುವಂಥ ಆಪತ್ತು, ಅಪಾಯಗಳು, ಈ ಸಂದರ್ಭಗಳನ್ನು ನಾವು ಯಾವ ಥರ ಜಯಿಸ್ಕೊಂಡು ಮುಂದೆ ಹೋಗಬೇಕು ಅನ್ನೋದಕ್ಕೆ ನಮಗೆ ಇದು ಪಾಠವಾಗುತ್ತೆ, ಒಂಥರ ಲೆಸೆನ್ನು. ಅದಕ್ಕೋಸ್ಕರ ಈ ಒಂದು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ, ಈ ಸಂದೇಶಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾವು ಅಂದ್ಕೊಳ್ತಾ ಇರ್ತೀವಿ, ನಮಗೆ ಈಗ ಯಾರಾದ್ರೂ ಏನಾದರೂ ಒಂದು ನಮ್ಮ ಮನೆಯಲ್ಲಿ ಇರುವಂಥ ಹಿರಿಯರು ಏನಾದರೂ ಅಡ್ವೈಸ್ ಮಾಡೋಕ್ಕೆ ಬಂದರೆ ಸುಮ್ಮನೆ ನಿಮಗೆ ಎಲ್ಲ ಗೊತ್ತಿದೆ ಅಂತ ನೀವು ಹೇಳೋದಕ್ಕೆ ಬರಬೇಡಿ, ಮಾತಾಡಬೇಡಿ ಅಂತೇಳ್ಬಿಟ್ಟು ಸುಮ್ಮನೆ ನಾವು ಅವ್ರನ್ನ ಬಾಯಿ ಮುಚ್ಚಿಸ್ಬಿಡ್ತೀವಿ. ಆದರೆ ಅವರ ಎಕ್ಸ್ಪೀರಿಯೆನ್ಸು, ಅವರ ಲೈಫಲ್ಲಿ ಅವರು ಏನೇ ಒಂದು ಕಷ್ಟಗಳು ಪಟ್ಟಿರ್ತಾರೆ ನೋಡಿ ಸ್ನೇಹಿತರೆ, ಆ ಕಷ್ಟಗಳು ನಮಗೆ ಬರಬಾರ್ದು ಅನ್ನೋದಕ್ಕೆ ಅವರು ನಮಗೆ ಈ ಮಾರ್ಗದಲ್ಲಿ ಹೋದರೆ ನಿಮಗೆ ಕಷ್ಟಗಳಿರುತ್ತೆ, ಈ ಮಾರ್ಗದಲ್ಲಿ ಹೋಗಿ ಅಂತ ತಿಳಿಸೋದು. ಅದೇ ಥರನೇ ನಮಗೆ ತಂದೆ ಈ ಒಂದು ಪರಿಹಾರಗಳನ್ನು ತಿಳಿಸ್ತಾ ಇರುವಂಥದ್ದು. ಅಂದರೆ ಸಾಯಿನಾಥರು ಸ್ನೇಹಿತರೆ, ಸಾಯಿನಾಥರು ಒಂದು ಸಂದೇಶ ಹಾಗೂ ಆ ಕತೆ ಯಾವ ಥರ ಇದೆ, ಆ ಕತೆ ಈಗ ನಾವು ಏನೇ ಒಂದು ಅದನ್ನು ಫೇಸ್ ಮಾಡಬೇಕು ಅಂದರೆ ಒಂದು ಶಕ್ತಿ ಅನ್ನೋದು ಇರಬೇಕಲ್ವ. ಆ ದೈವ ಶಕ್ತಿ ಅನ್ನೋದು ಅದು ಮಂತ್ರಗಳಲ್ಲಿ ಅಡಗಿದೆ. ಮಂತ್ರಗಳನ್ನು ನಾವು ಪಠಣೆ ಮಾಡಿದಾಗ ನಮಗೆ ಬರುವ ಕಷ್ಟಗಳನ್ನು ನಾವು ಯಾವ ಥರ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಒಂದು ಏನಂತೀವಿ ತುಂಬ ಚೆನ್ನಾಗಿ ಮನಸ್ಥಿತಿಗೆ, ಅಂದರೆ ನಮ್ಮ ಆತ್ಮಸ್ಥೈರ್ಯ ಅನ್ನೋದು ಏನಿರುತ್ತೆ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಈ ಒಂದು ಕಥೆಯೇ ಸಾಕ್ಷಿಯಾಗಿರುತ್ತೆ ಸ್ನೇಹಿತರೆ. ಒಬ್ಬ ಏಜ್ ಆದಂಥ ದಂಪತಿಗಳು ಇರ್ತಾರೆ. ಈ ಸೊಸೈಟಿಯಲ್ಲಿ ಏನು ನಡೀತಾ ಇದೆ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲೂ ಒಂದಲ್ಲ ಒಂದು ನಡೀತಾ ಇರುವಂಥದ್ದೇ ಈ ಕಥೆಗಳ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಸ್ನೇಹಿತರೆ. ದಂಪತಿಗಳು ಇರ್ತಾರೆ. ಆ ದಂಪತಿಗಳು ಸೀದಾ ಅವರ ಮಗನ ಮನೆಯ ಬಳಿ ಬಂದಿರ್ತಾರೆ. ಬಂದು ಬಾಕಲು ತಟ್ಟಿದಾಗ ಮಗ ಸೊಸೆ ಬಂದು ಬಾಗಿಲು ತೆಗೀತಾರೆ. ಆಗ ಎಷ್ಟು ಸಾರಿ ನಿಮ್ಗೆ ಹೇಳೋದು ಬರಬೇಡಿ ನಮ್ಮ ಮನೆಗೆ ಅಂತಂದ್ಬಿಟ್ಟು, ನೀವೇನಾದರೂ ಅರ್ಥ ಮಾಡ್ಕೊಳ್ತೀರಾ ಏನು? ಹಳ್ಳಿನಲ್ಲಿ ಇದ್ದು ನೀವು ಜೀವನ ನಡೆಸ್ಕೊಂಡು ಹೋಗ್ಬೇಕಲ್ವಾ, ಏನೋ ಒಂದು ಅದೋ ಇದೋ ಮಾಡಿಕೊಂಡು ಅಂತಂದ್ಬಿಟ್ಟು ಮಗನೇ ಬೈತಾ ಇರ್ತಾನೆ ಸ್ನೇಹಿತರೆ. ಹಾಗೂ ಸೊಸೆ ಅದಕ್ಕೆ ತಾಳ ಹಾಕ್ತಾ ಇರ್ತಾಳೆ. ಬಂದಿದ್ದೀವಿ, ಸ್ವಲ್ಪ ದಿನ ಇರೋದಕ್ಕೆ ಅವಕಾಶ ಮಾಡಪ್ಪ, ಮಾಡಿಕೊಡು ಅಂತಂದ್ಬಿಟ್ಟು ಕೇಳಿದಾಗ, ಸರಿ ನಮ್ಮನೆ ಚಿಕ್ಕದಾಗಿದೆ, ಬನ್ನಿ, ಬಂದುಬಿಟ್ಟು ಬೇಗ ಹೋಗೋದ್ರನ್ನ ನೋಡಿ ಅಂತಂದ್ಬಿಟ್ಟು ಮಗ ಹೇಳ್ತಾನೆ. ಆಗ ಅವ್ರು ಬಂದಿರೋದು ತುಂಬ ಒಂದು ಒಳ್ಳೆಯ ವಿಚಾರವನ್ನು, ಅವರ ಜೀವನದಲ್ಲಿ ನಡೆದಿರುವ ಒಂದು ವಿಚಾರವನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಬಂದಿದ್ದೀವಿ ಅಂತ ತಿಳಿಸೋಕೆ ಹೋದರೂ ಕೂಡ ಅವರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ, ನೀವು ಈಗ ಬಂದಿದ್ದೀರಾ, ಏನೋ ಒಂದು ಮಾಡ್ಕೊಂಡು ಹೋಗಿ ಅಂತಂದ್ಬಿಟ್ಟು ಮಗ ಹೇಳ್ತಾ ಇರ್ತಾನೆ. ಅವ್ರ ಅತ್ತೆಗೆ ಕೆಲಸ ಕೊಡ್ತಾಳೆ ಸ್ನೇಹಿತರೆ, ಮನೆಯಲ್ಲಿ ಈಗ ಬಂದಿದ್ದಾಳೆ ಒಬ್ಬರು, ಯಾರೋ ಒಬ್ಬರು ಮಾಡಲಿ ಬಿಡು ಅಂತಂದ್ಬಿಟ್ಟು ಕೆಲಸದಿಂದ ತಪ್ಪಿಸ್ಕೊಂಡು ಎಲ್ಲ ಕೆಲಸವನ್ನು ಆ ತಾಯಿಗೆ ಒಪ್ಪಿಸ್ತಾಳೆ. ಅಂದರೆ ಏಜ್ ಆದಂಥ ಆ ತಾಯಿನೇ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಪ್ರತಿನಿತ್ಯ ಅಂದರೆ ಒಂದು ವಾರ ಇರಬೇಕಾದ್ರೆ ಆ ತಾಯಿ ಆ ಕಷ್ಟ ಎಲ್ಲ ಪಟ್ಕೊಂಡು ಒಂದು ದಿನ ಹೇಳ್ತಾಳೆ, ಅಮ್ಮ ಇವತ್ತು ನನಗೆ ಯಾಕೋ ಮೈಗೆ ಹುಷಾರಿಲ್ಲ, ಮಾಡೋದಕ್ಕಾಗ್ತಾಯಿಲ್ಲ ಅಡುಗೆ, ನೀನೇ ಸ್ವಲ್ಪ ಮಾಡಮ್ಮ ಅಂತಂದ್ಬಿಟ್ಟು. ಆಹಾ, ಇಷ್ಟೊತ್ತೂ ನಿಮ್ಮ ಮಗ ಹೇಳ್ತಾ ಇದ್ದ, ಕರೆಕ್ಟಾಗಿ ಹೇಳಿದ್ದಾನೆ ಬಿಡಿ ಅಂತಂದ್ಬಿಟ್ಟು ಹೇಳ್ತಾಳೆ. ಆ ತಾಯಿ ಈ ಥರ ಹೇಳಬೇಕಾದ್ರೇ ತಲೆ ಸುತ್ತು ಬಿದ್ದೋಗ್ತಾಳೆ ಸ್ನೇಹಿತರೆ. ಆ ಯಜಮಾನ್ರಿಗೆ ಅಂದರೆ ಆ ದಂಪತಿಗಳಲ್ಲಿ ಆ ಯಜಮಾನ ಬಂದು ಅಳ್ತಾನೆ, ಎಬ್ಬಿಸ್ತಾನೆ, ನೀರು ಹಾಕ್ಬಿಟ್ಟು ಎದ್ದೇಳು ಎದ್ದೇಳು ಅಂತಂದ್ಬಿಟ್ಟು. ಆದರೆ ಆ ತಾಯಿ ಕಣ್ಣು ತೆರೆದು ನೋಡೋದಿಲ್ಲ. ಆಗ ಅವ್ರ ಮಗನಿಗೆ ಹೇಳ್ತಾನೆ, ಆ್ಯಂಬುಲೆನ್ಸ್ನ ಬೇಗ ಕರೆಸು ಮಗನೇ, ನಿಮ್ಮ ತಾಯಿ ನೋಡು ಹುಷಾರಿಲ್ಲ, ಕಣ್ಣು ತೆರೀತಾ ಇಲ್ಲ ಅಂತ, ಏಜ್ ಆಗಿದೆ ಅಲ್ವಾ, ಸ್ವಲ್ಪ ಸಮಯ ಇರು, ಏನು ಅಷ್ಟು ಅರ್ಜೆಂಟ್ ಮಾಡ್ತಾ ಇದೀಯಾ, ನೀರು ತಗೊಂಡು ಬಂದು ಹಾಕ್ತಾ ಇದ್ದೀನಿ ಅಂತಂದ್ಬಿಟ್ಟು ಅವ್ರ ಹೆಂಡ್ತಿಗೆ ಹೇಳ್ತಾನೆ. ಬಂದು ಮುಖದ ಮೇಲೆ ನೀರು ಹಾಕಿದ್ರು ಕೂಡ ಆ ತಾಯಿ ಕಣ್ಣು ತೆರೆಯೋದಿಲ್ಲ, ಭಯ ಪಟ್ಕೊಂಡು ಬಿಡ್ತಾನೆ. ಭಯ ಪಟ್ಕೊಂಡ್ರು ಕೂಡ ಅವ್ರ ಮಗ ಅವ್ರ ಸೊಸೆ ಒಂದಿಷ್ಟು ಕೂಡ ಅವ್ರಿಗೇನು ಕಾಳಜಿ ಪ್ರೀತಿ ಏನೂ ಇರೋದಿಲ್ಲ ಸ್ನೇಹಿತರೆ. ತಾಯಿ ಆ ಥರ ಬಿದ್ದಿದ್ದಾಳೆ ಅಂದರೂ ಕೂಡ ಅವನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಆಗ ಅವರ ಯಜಮಾನ್ರೇ ಏಜ್ ಆಗಿದ್ದರೂ ತೊಂದರೆ ಇಲ್ಲ ಅಂತಂದ್ಬಿಟ್ಟು ಎತ್ಕೊಂಡು ಆಚೆಗೆ ಬರ್ತಾನೆ. ಆಗ ಹಾಸ್ಪಿಟ್ಲಿಗೆ ಹೆಂಗೋ ಅವರೇ ಸೇರಿಸ್ತಾರೆ. ಸೇರಿಸ್ಬಿಟ್ಟು ಅಲ್ಲಿರಬೇಕಾದ್ರೆ ಒಂದು ಸಾರಿ ಆದರೂ ನಮ್ಮ ತಾಯಿಗೆ ಈ ಥರ ಆಯ್ತಲ್ವ, ಮನೆಯಲ್ಲಿ ಬಿದ್ದೋಗಿದ್ದಾರೆ ಅಂತಂದ್ಬಿಟ್ಟು ಜವಾಬ್ದಾರಿ ಅವ್ರು ತಗೊಳ್ಬೇಕಾಗಿತ್ತು. ಆದರೆ ಅವನು ತಲೆನೇ ಕೆಡಿಸ್ಕೊಂಡಿರೋದಿಲ್ಲ. ಹೆಂಡ್ತಿ ಮನೆಯಲ್ಲಿ ಫಂಕ್ಷನ್ ಇದ್ದರೆ ಅಲ್ಲಿಗೆ ಹೆಂಡ್ತಿ ಗಂಡ ಇಬ್ಬರು ಹೋಗ್ಬಿಡ್ತಾರೆ ಸ್ನೇಹಿತರೆ. ಹೋಗಿ ಅವ್ರ ಪಾಡ್ಗೆ ಅವ್ರು ಮುಗಿಸ್ಕೊಂಡು ತುಂಬ ಲೇಟಾಗಿ ಬಂದು ಇನ್ನೇನು ಮಲ್ಕೊಳ್ಬೇಕು ಅನ್ನುವಾಗ ಕಾಲಿಂಗ್ ಬೆಲ್ ಆಗುತ್ತೆ ಮನೆಗೆ. ಆಗ ಯಾರಪ್ಪ ಇದು ಅಂತಂದ್ಬಿಟ್ಟು ಇಷ್ಟೊತ್ತಲ್ಲಿ ನಂಗೆ ಹೀಗೆ ಸಾಕಾಗೋಗಿದೆ ಅಂತಂದ್ಬಿಟ್ಟು ಬಂದು ಬಾಗಿಲು ತೆಗೆದ್ರೆ, ಅಯ್ಯೋ ಇನ್ನೂ ಹೋಗಿಲ್ವಾ ನೀನು, ನೀನೆಲ್ಲೋ ಅಮ್ಮನ್ನ ಸ್ಮಶಾನದಲ್ಲಿ ಹಾಕಿ ಇವಾಗ ಬರ್ತಾ ಇದೀಯಾ ಅಂತ ಕೇಳ್ತಾನೆ ಸ್ನೇಹಿತರೆ. ಮಗನಾದವನು, ಅಪ್ಪ ಇದನ್ನು ಕೇಳೋದಕ್ಕೆ ನಾನು ಇಲ್ಲಿಗೆ ಬಂದ ಅಂತಂದ್ಬಿಟ್ಟು ನಡೆದಿರೋದು ಹೇಳ್ತಾನೆ. ನಿಮ್ಮಮ್ಮ ಈ ಥರ ಹಾರ್ಟ್ ಅಟ್ಯಾಕ್ ಆಗಿದೆ ಮಗನೇ, ಕಣ್ಣು ತೆರೆದು ನೋಡ್ತಾ ಇಲ್ಲ, ತುಂಬ ಸೀರಿಯಸ್ಸು ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು ಅಂತಂದ್ಬಿಟ್ಟು. ಇದೆಲ್ಲ ನಂಗೆ ಹೇಳೋದಕ್ಕೆ ಬರಬೇಡ, ತಗೋ ನಿನ್ನ ಬಟ್ಟೆ ಬರೆ ಎಲ್ಲ ಎತ್ಕೊಂಡು ಹೋಗ್ತಾ ಇರು ಅಂತಂದ್ಬಿಟ್ಟು ಸೊಸೆ ಮಗ ಇಬ್ಬರೂ ಒಬ್ರಿಗೊಬ್ರು ಸ್ನೇಹಿತರೆ ತಂದೆನ ಕಳಿಸ್ಬಿಡ್ತಾರೆ. ಅಲ್ಲಿಂದ ಮನೆ ಒಳಗಡೆ ಕೂಡ ಬರೋದಿಲ್ಲ ಆ ತಂದೆ, ವಾಪಸ್ ಕಳಿಸ್ಬಿಡ್ತಾನೆ. ಆಗ ತುಂಬ ಬೇಜಾರಾಗುತ್ತೆ. ಒಂದು 20 ದಿನ ಆ ಹಾಸ್ಪಿಟ್ಲ್ ಮುಂದೆನೇ ಒಂದು ಮರದ ಹತ್ತಿರ ಕೂತ್ಕೊಂಡು, ತಂದೆ ಯಾಕಪ್ಪ ನಂಗೆ ಇಷ್ಟೆಲ್ಲ ಕಷ್ಟ, ನನ್ನ ಮಗನ್ನ ಒಬ್ಬನೇ ನಮಗೆ ಬಂದು ಇರೋದು, ಆ ಮಗನು ನಮ್ಮ ಥರ ವ್ಯವಸಾಯ ಮಾಡಿಕೊಂಡೇ ಜೀವನ ಮಾಡೋದು ಬೇಡ ಅಂತಂದ್ಬಿಟ್ಟು ಚೆನ್ನಾಗಿ ಓದಿಸ್ದೆ. ಈಗ ನನ್ನ ಮಗನೇ ನನ್ನನ್ನು ಈ ಥರ ಮಾತಾಡ್ತಾ ಇದ್ದಾನೆ, ಈ ಬದುಕು ನೋಡೋದಕ್ಕೆ ತಂದೆ ನಾವು ಬದುಕಿರೋದು ಅಂತಂದ್ಬಿಟ್ಟು ಹಂಗೋ ಹಿಂಗೋ ಮೇಲ್ ಮಾಡಿಸ್ಕೊಂಡು ಹಳ್ಳಿಗೆ ಹೆಂಡ್ತಿನ ಕರ್ಕೊಂಡು ಹೋಗ್ಬಿಡ್ತಾನೆ ಸ್ನೇಹಿತರೆ. ಆ ಕರ್ಕೊಂಡೋಗಿ ಒಂದು ಸುಮಾರು ಕಾಲಗಳು ಆಗೋಗಿರುತ್ತೆ. ಆಗ ಅಡ್ರೆಸ್ ಏನೂ ಕೊಟ್ಟಿರೋದಿಲ್ಲ ಅವ್ರ ತಂದೆ ತಾಯಿ, ಮತ್ತೆ ಮತ್ತೆ ಆ ಮನೆಗೆ ಬಂದುಬಿಡ್ತಾರೆ ಅಂತಂದ್ಬಿಟ್ಟು ಅವನು ಅಡ್ರೆಸ್ ಏನು ಕೊಟ್ಟಿರೋದಿಲ್ಲ. ಆದರೆ ತಂದೆ ತಾಯಿ ಅವನು ಕೆಲಸ ಮಾಡುವ ಜಾಗದಲ್ಲಿ ಅಡ್ರೆಸ್ಸನ್ನು ತಿಳ್ಕೊಂಡು ಅವ್ರ ಮನೆ ಹತ್ರ ಬಂದು ಬೆಲ್ ಹೊಡಿತಾರೆ. ಆಗ ನೋಡಿದ್ರೆ ಮತ್ತೆ ಅವ್ರ ತಂದೆ ತಾಯಿ ನೋಡಿಬಿಟ್ಟು ಇವ್ರಿಗೆ ಶಾಕ್ ಆಗಿಬಿಡುತ್ತೆ. ಮತ್ತೆ ಎಷ್ಟು ಸಾರಿ ನಿಮಗೆ ಬೈಯೋದು, ಏನಕ್ಕೆ ಬರ್ತೀರಾ ನಮ್ಮ ಪ್ರಾಣ ತಿನ್ನೋದಕ್ಕೆ ಅಂತ. ಆಗ ಒಂದು ಕಾರ್ಡನ್ನು ಅವ್ರ ಕೈಯಲ್ಲಿ ಕೊಡ್ತಾರೆ, ಅಂದರೆ ಒಂದು ಇನ್ವಿಟೇಷನ್ನು. ನಾವು ಇಲ್ಲೇ ಹತ್ರದಲ್ಲೇ ಒಂದು ಪ್ಲ್ಯಾಟನ್ನು ತಗೊಂಡಿದ್ದೀವಿ, ಬನ್ನಿ ಅದರ ಗೃಹ ಪ್ರವೇಶ ಇದೆ ಅಂತಂದ್ಬಿಟ್ಟು. ಆಶ್ಚರ್ಯ ಆಗುತ್ತೆ, ನಿಜವಾಗ್ಲೂ ನೀವು ಇದನ್ನೆಲ್ಲ ಮಾಡ್ಕೊಂಡಿದ್ದೀರಾ, ನಿಮ್ಗೆ ಅಷ್ಟು ದುಡ್ಡೆಲ್ಲಿ ಬಂತು ಅಂತಂದ್ಬಿಟ್ಟು. ಅವರು ಅದಕ್ಕೇನು ಆನ್ಸರ್ ಕೊಡೋದಿಲ್ಲ. ನೀವು ಹೇಳ್ತಾ ಇದ್ರಿ ಹಳ್ಳಿಯವರು ಇಲ್ಲಿ ಬಂದು ಹೆಂಗೆ ಬದುಕೋದು, ಅವ್ರಿಗೇನು ಗೊತ್ತಿರುತ್ತೆ, ಹೈ ಕ್ಲಾಸ್ ಜನಗಳು ಇಲ್ಲೆಲ್ಲ ಇರೋದು ಅಂತಂದ್ಬಿಟ್ಟು ಮಗ ಎಷ್ಟು ಬೇಕೋ ಅಷ್ಟೆಲ್ಲ ಹೀಯಾಳಿಸ್ತಾ ಇರ್ತಾನೆ ಅಪ್ಪನ. ಸರಿ ಬನ್ನಿ ನೀವು ಅಂತಂದ್ಬಿಟ್ಟು ಹೇಳಿಬಿಟ್ಟು ಅವರು ವಾಪಸ್ಸು ಮನೆಗೆ ಹೊರಟೋಗ್ತಾರೆ ಸ್ನೇಹಿತರೆ. ಹೋದಾಗ ನೋಡಬೇಕು ತಗೊಂಡಿದ್ದಾರೋ ಇಲ್ವೋ ಅಂತಂದ್ಬಿಟ್ಟು ಅಂತ ಒಂದು ಆವತ್ತು ಆ ಡೇಟ್ಗೆ ಹೋಗ್ತಾರೆ ಇಬ್ಬರು ಗಂಡ ಹೆಂಡ್ತಿ ರೆಡಿಯಾಗಿಬಿಟ್ಟು. ಆಗ ಹೇಳ್ತಾನೆ ಅವರ ತಂದೆ, ನೋಡಮ್ಮ ಮಗನೂ ಸೊಸೆ ಬಂದಿದ್ದಾನೆ, ಪ್ರಸಾದ ತಗೊಂಡು ಬಾ ಅಂತಂದ್ಬಿಟ್ಟು ಅವರ ಮಿಸ್ಸಸ್ಗೆ ಹೇಳ್ತಾನೆ. ಆಗ ಅವರಿಬ್ರಿಗೂ ಪ್ರಸಾದ ಕೊಡೋದಕ್ಕೆ ಅಂತ ಬರ್ತಾಳೆ, ಯಾರೂ ಇರೋದಿಲ್ಲ. ಆಗ ಬರೀ ಪುರೋಹಿತರು ಮಾತ್ರ ಇರ್ತಾರೆ. ಏನು ನೀವಿಬ್ಬರೇ ಇದ್ದೀರಾ, ಪುರೋಹಿತರು ಒಬ್ಬರೇ ಇದ್ದಾರೆ, ಇನ್ಯಾರನ್ನೂ ಕರೆದಿಲ್ವ ಅಂತ ನೀನೇ ಹೇಳ್ತಾ ಇದ್ದೆ ಅಲ್ವಾ ಅಪ್ಪ, ನಮ್ಮ ಹಳ್ಳಿನಲ್ಲಾದರೆ ಇಷ್ಟೇ ಇಷ್ಟು ತೊಂದರೆ ಆದರೂ ಕೂಡ ಎಲ್ಲರೂ ಬಂದುಬಿಡ್ತಾರೆ, ಆದರೆ ಇಲ್ಲಿ ಯಾರೂ ಬರೋದಿಲ್ಲ, ಈ ಹೈ ಕ್ಲಾಸ್ ಜನ ಇಲ್ಲೆಲ್ಲ ನಮ್ಗೆ ಸೆಟ್ ಆಗಲ್ಲ ಬಿಡಪ್ಪ ಅಂತ ಹಂಗೆ ಹೇಳಿದಾಗ ದೊಡ್ಡದಾಗಿರುತ್ತೆ ಪ್ಲಾಟು. ಓ ಅಪ್ಪ, ಇದೆಲ್ಲನೂ ಈಗ ನಾವೆಲ್ಲರೂ ಒಟ್ಟಿಗೆ ಇರೋದಕ್ಕೆ ತಗೊಂಡ್ರಾ ನೀವು, ನಮ್ಮ ಮನೆ ಚಿಕ್ಕದಲ್ವಾ ಅಂತಂದ್ಬಿಟ್ಟು. ಆಗ ತಂದೆ ಏನು ಹೇಳೋದಕ್ಕೆ ಹೋದ್ರೂ ಮಗ ಸೊಸೆ ಎಷ್ಟು ಹುಷಾರಾಗಿ ಹ್ಞೂ ಸರಿಯಪ್ಪ ಅಂತ ಹೇಳಿದಾಗ ಮಗನಿಗೆ ಒಂದು ಕಂಡೀಷನ್ ಹಾಕ್ತಾನೆ ಅಪ್ಪ, 6 ತಿಂಗಳು ನೀನು ನಿಮ್ಮ ಹೆಂಡ್ತಿ ನಮ್ಮಿಬ್ಬರು ಸೇವೆ ಮಾಡಬೇಕು, ಆಗ ನಿಮಗೆ ಮನೇನ ನಿಮ್ಮ ಹೆಸ್ರಿಗೆ ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು. ಆ ಖುಷಿನಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ ಅವ್ರಿಗೆ ಅರ್ಥನೇ ಆಗೋದಿಲ್ಲ. ಸರಿ ಅಂತ ಒಪ್ಕೊಂಡ್ಬಿಡ್ತಾರೆ. 6 ತಿಂಗಳು ಕೂಡ ಕೆಲಸಕ್ಕೆಲ್ಲ ಲೀವ್ ಹಾಕ್ಬಿಟ್ಟು, ಅಂದರೆ ಅವ್ರು ಇರುವಂಥ ಮನೇನ ಮಾರಿಬಿಟ್ಟು ಅದರಲ್ಲೇ ಈ ತಂದೆ ತಾಯಿಗೆ ಸೇವೆ ಮಾಡಿಕೊಂಡು ಇರ್ತಾರೆ. ಇನ್ನೇನು 6 ತಿಂಗಳು ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದೇ ಒಂದಿನ ಬಾಕಿ ಇರುತ್ತೆ. ಈ ಒಂದಿನ ಆಗಿಬಿಟ್ರೆ ಸಾಕು, ಈ ಮನೆಯಿಂದ ನಾವು ಈ ಈ ಮುದುಕರನ್ನ ಓಡಿಸ್ಬಿಡೋಣ, ಇಷ್ಟು ದೊಡ್ಡ ಪ್ಲ್ಯಾಟ್ ನಮ್ಮದೇ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಅವ್ರು ಹೇಳ್ತಾ ಇರ್ತಾರೆ. ಮಗನಿಗೆ ಬುದ್ಧಿ ಕಲಿಸೋದಕ್ಕೆ ಅವರು ಆ ಮನೆಯನ್ನು ಅಂದರೆ ಆ ಪ್ಲ್ಯಾಟನ್ನು 6 ತಿಂಗಳಿಗೆ ಬಾಡಿಗೆಗೆ ಅಂತ ತಗೊಂಡಿರ್ತಾರೆ ಸ್ನೇಹಿತರೆ. ತಗೊಂಡು ಮಗನಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ಬಿಟ್ಟು ಆ ಅವ್ರದ್ದು ಹಳ್ಳಿನಲ್ಲಿರುವಂಥ ಹಳೆ ಮನೆಯನ್ನು ಇವ್ರ ಹೆಸ್ರಿಗೆ ಮಾಡಿಕೊಟ್ಟಿರ್ತಾನೆ. ಆಗ ಈ ನಡೆದಿರೋ ಘಟನೆಗಳೆಲ್ಲ ಹೇಳ್ತಾನೆ ಮಗನು ಸೊಸೆ ಹತ್ರ. ನಾವೆಲ್ಲ ಮೂರ್ಖರು, ನೀವೇ ಮೂರ್ಖರು, ಮತ್ತು ಈ ಮನೇನ ನನಗೆ ಮಾಡಿಕೊಟ್ಬಿಟ್ಟಿದೆಯಲ್ಲ, ಇವಾಗ ಹೆಂಗಿದ್ರು ನೀನು ಎಲ್ಲೋಗ್ತೀಯ ಬಿಡು ಅಂತ ಹೇಳಿದಾಗ, ನಮಗೆ ಅನಾಥಾಶ್ರಮ ಇದೆ, ಅಲ್ಲೇ ನಾವು ಹೋಗ್ತೀವಿ, ನಮಗೆ ದೇವರು ಇದ್ದಾನೆ ಸದಾಕಾಲ ನಮ್ಮ ಜೊತೆ, ನೀವಿಲ್ಲ ಅಂದರೆ ಏನಾಯಿತು ಅಂತಂದ್ಬಿಟ್ಟು ಅವರು ಇಷ್ಟೆಲ್ಲ ಧೈರ್ಯ ತುಂಬಿಕೊಳ್ಳೋದಕ್ಕೆ ಸದಾಕಾಲ ಅವರು ಸಾಯಿನಾಥರನ್ನು ಭಜನೆ ಮಾಡ್ತಾಯಿದ್ರು, ಆರಾಧನೆ ಮಾಡ್ತಾಯಿದ್ರು ಸ್ನೇಹಿತರೆ. ಅದಕ್ಕೋಸ್ಕರ ಆ ಏಜ್ ಆದಂಥ ವ್ಯಕ್ತಿ ಅವರ ಮಿಸ್ಸಸ್ಗೂ ಕೂಡ ಅಷ್ಟೊಂದು ಭರವಸೆ ಅನ್ನೋದು ಇರುತ್ತೆ. ಅದಕ್ಕೆ ದೇವ್ರನ್ನ ನಾವು ನಂಬಿದಾಗ ಒಂದಲ್ಲ ಒಂದು ಮಾರ್ಗ ನಮಗೆ ತೋರಿಸೇ ತೋರಿಸ್ತಾನೆ ಅನ್ನೋದು ಇದರ ಸಾರಾಂಶ ಆಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.